ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ಯಾವ ಥರ ರೆಸಿಪಿ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ ನೋಡಿ ಫ್ರೆಂಡ್ಸ್. ಇದು ಯಾರಿಗಾದ್ರೂ ಗೊತ್ತಾ? ತುಂಬ ಜನಕ್ಕೆ ಗೊತ್ತಿರಲ್ಲ. ಇದು ಸಣ್ಣ ಮೆಂತಿ ನೋಡಿ ಫ್ರೆಂಡ್ಸ್. ಇದು ಊಟ, ಇದು ರೆಸಿಪಿ ಇದರಿಂದ ಇದು ಊಟ ಮಾಡಿದ್ರೆ ತುಂಬ ಅಂದರೆ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಸಣ್ಣ ಮೆಂತಿ ನೋಡಿ ಫ್ರೆಂಡ್ಸ್. ಇದು ಮೇಥಿ ಗೊತ್ತಿದ್ದಿರ್ಬೋದು, ಜಾಸ್ತಿ ಊರ ಕಡೆ ಕೂಡ ಯೂಸ್ ಮಾಡ್ತಾರೆ. ಸಣ್ಣ ಮೆಂತಿ ಇದು ನಮ್ಮ ಬ್ಲಡ್ಡಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುವಂಥ ರೆಸಿಪಿ ಇದು ಮೆಂತಿ ಇದು. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇದು ಇಷ್ಟು ಕಟ್ ಮಾಡ್ಬೇಕು, ಚೆನ್ನಾಗಿ ಕಟ್ ಮಾಡಿಬಿಟ್ಟು ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಇದಕ್ಕೆ ಏನೇನು ಬೇಕು ಅಂತ ಎರಡು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ. ಅದಕ್ಕೆ ಇದು ಹೆಸರುಬೇಳೆ ನೋಡಿ ಫ್ರೆಂಡ್ಸ್. ಹೆಸರುಬೇಳೆಯಲ್ಲಿ ಚೆನ್ನಾಗಿ ಎಣ್ಣೆ ಜಾಸ್ತಿ ನೀರು ಆ್ಯಡ್ ಮಾಡಬಾರ್ದು. ಇದರಲ್ಲಿ ನಾನು ಹೇಗೆ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ ಬನ್ನಿ. ಒಂದು ಅವರ್ ನೆನೆಸ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಅವರ್ ನೆನೆಸ್ಬಿಟ್ಟು ತೆಗೆದಿಟ್ಟಿದ್ದೀನಿ ಒಂದು ಬೌಲಲ್ಲಿ, ಒಂದು ಬೊಗಣಿಯಲ್ಲಿ. ಅಂದರೆ ಒಂದು ಅವರ್, ಒಂದು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ನೆನೆಸಿಕ್ಕಿದ್ದೀನಿ. ಇವಾಗ ತೆಗೆದಿಟ್ಟಿದ್ದೀನಿ ನೋಡಿ. ಆಲ್ರೆಡಿ ಬೆಂದ್ಬಿಟ್ಟಿದೆ ನೋಡಿ, ಇದರಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಜಾಸ್ತಿ ಏನಿಲ್ಲ, ಎಣ್ಣೆಯಲ್ಲಿ ಒಂದು ಅರ್ಧ ತಾಸು ಅರ್ಧ ತಾಸಲ್ಲಿ ಆಗುವಂಥ ರೆಸಿಪಿ ಇದು ನೋಡಿ. ಆಲ್ರೆಡಿ ಬೆಂದಿರುವಂಥ ನೋಡಿ, ನೆನೆ ಹಾಕಿದ್ದೀನಲ್ಲ, ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಇದು ಬೌಲ್ ಏನಿದೆ ಅಲ್ವಾ, ಇದು ನಾನು ಆಲ್ರೆಡಿ ಬೇಳೆ ಕುದಿಸ್ಕೊಂಡಿದ್ದೀನಿ. ಇದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದರಲ್ಲೇ ನಾನು ಮಾಡ್ತಾಯಿದ್ದೀನಿ. ಅಂದರೆ ಬೇಳೆ ಕುದಿಸ್ಕೊಂಡಿದ್ದೀನಿ, ಪುಂಡಿ ಪಲ್ಯ ಮಾಡಿದ್ದೀನಲ್ಲ, ಅದು ಬೇಳೆ ಕುದಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಏನು ಇದರಲ್ಲಿ ಏನು ಓನ್ಲಿ ಕುದಿಸ್ಕೊಂಡಿದ್ದೀನಿ, ಅದರಲ್ಲೇ ಮಾಡ್ತಾಯಿದ್ದೀನಿ ಬನ್ನಿ. ಆಯಿಲು, ಜೀರಿಗೆ, ಸಾಸಿವೆ ಆ್ಯಡ್ ಮಾಡಿಕೊಂಡೆ, ಮತ್ತು ಈರುಳ್ಳಿ. ಸೂಪರಾಗಿ ಹೆಲ್ತಿಗೆ ತುಂಬ ಅಂದರೆ ತುಂಬ ಯೂಸ್ ಆಗುವಂಥ ರೆಸಿಪಿ ಇದು ನೋಡಿ. ಪುಂಡಿ ಪಲ್ಯ ಮಾಡಿರೋದು ಸ್ವಲ್ಪ ಗಟ್ಟಿಯಾಗಿ ತಡ್ಕ ಥರ ಮಾಡಿದ್ದೀನಿ. ಅದೇ ಸ್ಪೂನ್ ತೊಗೊಂಡು ಮಾಡ್ತಾಯಿದ್ದೀನಿ ನೋಡಿ. ಜಸ್ಟ್ ಇವಾಗಲೇ ಒಂದು half hour half an hour ಹಿಂದೆ ಮಾಡಿದ್ದೆ. ಇದು ಕೂಡ ಸುಮ್ಮನೆ ಸುಮ್ಮನೆ ರೊಟ್ಟಿ ಜೊತೆ ಇನ್ನೂ ಸೂಪರ್ ಇರುತ್ತೆ ಅಲ್ವಾ ಅಂತಂದ್ಬಿಟ್ಟು ಇದು ಕೂಡ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾನು ಮೆಂತಿಯನ್ನು ಕ ತೋರಿಸಿದ್ನಲ್ಲ, ನಾನು ಮೊದಲು ಕಟ್ ಮಾಡಿ ಇಟ್ಕೊಂಡೆ ನೋಡಿ ಫ್ರೆಂಡ್ಸ್. ಅದು ಫ್ರೈ ಆಗೋವರೆಗೂ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡೆ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಬೇಕು, ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಕಡೆ ನೋಡೋಣ ಬನ್ನಿ, ಬೌಲಲ್ಲಿ ಎಷ್ಟು ಫ್ರೈ ಆಗಿದೆ ಅಂತ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಇವಾಗ ಏನು ಆ್ಯಡ್ ಮಾಡ್ತೀನಿ ಅಂತ ನೀವು ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಜಜ್ಜಿರುವಂಥ ಬೆಳ್ಳುಳ್ಳಿ ಪೇಸ್ಟ್, ಜ್ವರ ಬಂದಿರೋರು ಇರ್ತಾರೆ ನೋಡಿ ಫ್ರೆಂಡ್ಸ್, ಅವರಿಗೆ ಇದು ರೆಸಿಪಿ ಖಂಡಿತ ಕೊಡಬೇಕು. ಜಾಸ್ತಿ ಜೋಳದ ರೊಟ್ಟಿ ಜೊತೆ ಇನ್ನೂ ಸೂಪರ್ ಇರುತ್ತೆ. ನಾನು ಜಾಸ್ತಿ ಜೋಳದ ರೊಟ್ಟಿ ಇಲ್ಲಾಂದರೆ ಚಪಾತಿ ಇವೆ ಎರಡೇ ಮಾಡೋದು, ಪೂರಿ ಮಾಡೋದು ಕಡಿಮೆ. ಪೂರಿ ಯಾವಾಗ ಅವಾಗ ತಿಂಗಳಿಗೆ ಎರಡು ಸಲ ಮಾಡೋದು ನಾನು ಅಷ್ಟೇ. ನೋಡಿ, ಕೊತ್ತಂಬರಿ ಮತ್ತು ಕರಿಬೇವು ಕರಿಬೇವು ಫ್ರೆಶ್ ಆಗಿತ್ತು ಫ್ರೆಂಡ್ಸ್, ಸೂಪರಾಗಿತ್ತು. ಸ್ಮೆಲ್ ಅಂತೂ ಇನ್ನೂ ಸೂಪರ್ ಬರ್ತಾಯಿತ್ತು. ಚೆನ್ನಾಗಿ ತಿರುಗಿಸ್ತಾ ಇರಬೇಕು ನೋಡಿ ಫ್ರೆಂಡ್ಸ್, ಯಾವುದೇ ಇರಲಿ ಚೆನ್ನಾಗಿ ಫ್ರ ಚೆನ್ನಾಗಿ ತಿರುಗಿಸ್ಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಬಂದಿದ್ದೀನಿ ನಿಮಗೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಆಗಲ್ಲ. ಹಸಿ ಸ್ಮೆಲ್ ಹೋಗಲಿಲ್ಲ ಒಂದ್ರ ಮೇಲೆ ಒಂದು ಹಾ ನಾವು ಆ್ಯಡ್ ಮಾಡ್ಕೊತ ಹೋದೆವಂದರೆ ಅಷ್ಟು ಟೇಸ್ಟ್ ಆಗಲ್ಲ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಈ ಥರ ಸ್ಪೂನ್ ಆಡಿಸ್ತಾ ಇರಬೇಕು. ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಸ್ಪ ಫ್ರೈ ಆಯ್ತು. ಇವಾಗ ನೋಡಿ, ಒಂದೆರಡು ಗಡ್ಡೆ ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಟೊಮೊಟೊ ಇವಾಗ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಜಲ್ದಿ ಮೆತ್ತಗಾಗ್ಬಿಡ್ಬೇಕು ಅಂದರೆ ನಾವು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಇವಾಗ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಜಲ್ದಿ ಮೆತ್ತಗಾಗಿ ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಏನಿಲ್ಲ. ಮತ್ತು ಎಲ್ಲ ಪ್ರ ಎಲ್ಲ ಆದಮೇಲೆ ಲಾಸ್ಟ್ ಫೈನಲ್ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ. ಇವಾಗ ಓನ್ಲಿ ಟೊಮಾಟೊ ಜಲ್ದಿ ಬೇಯಬೇಕಂತ ನಾನು ಆ್ಯಡ್ ಮಾಡಿಕೊಂಡೆ ನೋಡಿ. ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್ ಇದು ಕೂಡ. ನೋಡಿ, ಒಂದೆರಡು ನಿಮಿಷ ಬಿಟ್ಟಾದಮೇಲೆ ತೋರಿಸ್ತಾ ಇದ್ದೀನಿ ಮತ್ತೆ. ಈ ಥರ ಫ್ರೈ ಆಗಿದೆ ನೋಡಿ. ಇವಾಗ ಒಂದು ಹಂತಕ್ಕೆ ಬಂದಿದೆ. ಇವಾಗ ಇವಾಗ ಇದೇ ಟೈಮಲ್ಲಿ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಒಂದೊಂದಾಗಿ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಬೇಕು. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಇದಕ್ಕೆ ನಾನು ಹಸಿ ಪೇಸ್ಟ್ ಹಸಿ ಮೆಣಸಿನ್ಕಾಯಿ ಪೇಸ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೊಂದು ತೋರಿಸಿಲ್ಲ ನಿಮಗೆ. ಇವಾಗ ಆ್ಯಡ್ ಮಾಡ್ಕೊಳ್ಳುವಾಗ ನಿಮಗೆ ತೋರಿಸ್ತೀನಿ ನಾನು. ಜಜ್ಜಿರುವಂಥ ಹಸಿ ಮೆಣಸಿನ್ಕಾಯಿ ಪೇಸ್ಟು ನೋಡಿ ಫ್ರೆಂಡ್ಸ್, ಇದು ಏನು ನಾನು ಮಿಕ್ಸಿಯಲ್ಲಿ ರುಬ್ಬಿಲ್ಲ, ಒಳ್ಳಲ್ಲಿ ಕುಟ್ಟಿರುವಂಥ ಪೇಸ್ಟ್ ಇದು. ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಒಳ್ಳಲ್ಲಿ ಚೆನ್ನಾಗಿ ಜಜ್ಜಿಬಿಟ್ಟಿದ್ದೀನಿ ನೋಡಿ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಇದು ಕೂಡ ಮೇನ್ ಪಾಯಿಂಟ್ ಇದೆ ನೋಡಿ. ಇದು ಒಂದು ಬೆಳ್ಳುಳ್ಳಿ ಹಸಿ ಸ್ಮೆಲ್ ಎಷ್ಟು ಒಂದು ಎರಡು ನಿಮಿಷ, ಪ್ರತಿಯೊಂದು ಎರಡು ನಿಮಿಷ ಸ್ಪೂನ್ ಆಡಿಸ್ಬೇಕು. ಇದಕ್ಕೆ ಒಂದು ಐದು ನಿಮಿಷ ಆದರೂ ತಿರುಗಿಸ್ತಾನೆ ಇರಬೇಕು, ಹಸಿ ಸ್ಮೆಲ್ ಅವಾಗ ಹೋಗುತ್ತೆ ಫ್ರೆಂಡ್ಸ್.
ಸೂಪರಾಗಿರುತ್ತೆ. ಹಾಗೆ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ನೋಡಿ. ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ನೋಡಿ ಈ ಥರ ಎಣ್ಣೆ ತೇಲಿ ಬಂದಿದೆ ನೋಡಿ. ಇವಾಗ ನಾವು ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಕಲರ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ನೋಡಿ ನಾನು ಏನು ಆ್ಯಡ್ ಮಾಡ್ಕೋತೀನಂತ ಇವಾಗೆ ಇಲ್ಲೇ ಇದೆ ನೋಡಿ ಟ್ವಿಸ್ಟು, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ನಾನು ಕಟ್ ಮಾಡಿ ಇಟ್ಟಿದ್ದೀನಲ್ಲ ಅದು ಮೆಂತಿ ಇವಾಗ ಸೇರಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಇದರಲ್ಲೇ ಡಿಫ್ರೆಂಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂಪರ್ ಸೂಪರ್ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದಕ್ಕೆ ಚೆನ್ನಾಗಿ ತಿರುಗಿಸ್ ತಿರುಗಿಸ್ಬೇಕು ಫ್ರೆಂಡ್ಸ್. ಇದು ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ದಿದ್ದೀನಿ, ಒಂದು ಕೈಯಲ್ಲಿ ತಿರುಗಿಸ್ಲಿಕ್ಕೆ ಬರ್ತಾ ಇಲ್ಲ, ಆದರೂ ನಾನು ತಿರುಗಿಸ್ತಾ ಇದ್ದೀನಿ. ಒಂದು ಕೈಯಲ್ಲಿ ಚೆನ್ನಾಗಿ ವೀಡಿಯೋ ಬರಲಿ ಅಂತ ಅಲ್ಲಿ ಸ್ವಲ್ಪ ಕೂಡ ಅಳ್ಳಾಡ್ದಂಗೆ ತಿರುಗಿಸ್ತಾ ಇದ್ದೀನಿ ನೋಡಿ, ಹಿಡ್ದಿದ್ದೀನಿ. ಹಾಗೆ ಪೂರ್ತಿಯಾಗಿ ಕೆಳಗಡೆ ಫೋನ್ ಇಟ್ಬಿಟ್ಟು ತಿರುಗಿಸಿ ಮುಚ್ಚಳ ಮುಚ್ಚಿಬಿಟ್ವೆ ನೋಡಿ ಫ್ರೆಂಡ್ಸ್. ಒಂದು ಒಂದು ನಿಮಿಷ ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬಿಟ್ಟು ಮತ್ತೆ ತೆಗೆದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಕಲರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ಎಣ್ಣೆ ಕೂಡ ಸ್ವಲ್ಪ ಸ್ವಲ್ಪ ತೇಲ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ಊಟ ಮಾಡಿದ್ರೂ ಕೂಡ ನಡೆಯುತ್ತೆ, ಓನ್ಲಿ ರೊಟ್ಟಿ ಜೊತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಇದೇ ಟೈಮಲ್ಲಿ ನಾವು ಹೆಸರುಬೇಳೆ ಏನು ನೆನೆ ಹಾಕಿಟ್ಟಿದ್ದೀವಲ್ಲ, ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರಾಗಿರ್ತವೆ ನೋಡಿ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಏನಕ್ಕಂದರೆ ಬೇಳೆಗೆ ಬೇಳೆಗೆ ಹೆಸ ಮೆಂತಿ ಏನಿರುತ್ತೆ ಅಲ್ವ, ಚೆನ್ನಾಗಿ ಹಿಡ್ಕೋಬೇಕಲ್ವ, ಅದಕ್ಕೋಸ್ಕರ ಪೂರ್ತಿ ತಿರುಗಿಸಾದ್ಮೇಲೆ ಸಿಗ್ತೀನಿ ನೋಡಿ. ನೋಡಿ ಈ ಥರ ಮ್ಯಾಶ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಈ ಟೈಪ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ನಾವು ನಿಮ್ಗೆ ಇಷ್ಟ ಇದ್ದಲ್ಲಿ ಸ್ವಲ್ಪ ಜಾಸ್ತಿ ಬೇಕಂದರೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬೋದು ನೋಡಿ. ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಕುದಿಲಿಕ್ಕೆ ಬಿಡೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ಬಿಟ್ಟು ನಿಮಗೆ ಬೇಕಂದಲ್ಲಿ ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ನೀವು ಹೀಗೂ ಬಿಟ್ಟರು ಕೂಡ ಮೆಂತಿದು ಮತ್ತು ಟೊಮೊಟೊದು ನೀರು ಬಿಟ್ಟಿಂದಿರುತ್ತಲ್ವ, ಅದರಲ್ಲೇ ಪರ್ಫೆಕ್ಟಾಗಿ ಕುದಿಯುತ್ತೆ ನೋಡಿ. ನಾವು ಸ್ವಲ್ಪ ಸ್ವಲ್ಪ ಸಾಲ್ಟ್ ಯೂಸ್ ಮಾಡ್ಕೊಂಡಿದ್ದೀನಲ್ಲ, ಆವಾಗ ಆ್ಯಡ್ ಮಾಡಿದ್ದೀನಲ್ಲ, ಇವಾಗ ಸ್ವಲ್ಪ ಕಡಿಮೆ ಅದು ಇದೆ, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ತಿರುಗಿಸ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಆದರೂ ಸಣ್ಣ ಉರಿಯಲ್ಲಿ ಸಣ್ಣ ಉರಿಯಲ್ಲಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್.
ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ ಮತ್ತು ನಿಮಗೆ. ನೋಡಿ, ಹತ್ತು ನಿಮಿಷ ಆದಮೇಲೆ ಸಣ್ಣ ಉರಿ ಅಂದರೆ ಬಿಲ್ಕು ನಾರ್ಮಲ್ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನೋಡಿ ಇವಾಗ ಹೆಂಗೆ ಕಾಣಿಸ್ತಾ ಇದೆ, ಇವಾಗ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಫಾಲೋ ಮಾಡಿ ನೋಡಿ, ಹಾಗೆ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.